ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ನಾಗು ನೈನ್ ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ಚರ್ಚೆ ತಂದಿದ್ದೀನಿ. ಅದು ಏನು ಅಂದರೆ, ಕೆಲವರಿಗೆ ಪೂಜೆ ಮಾಡೋದು ಸಹ ಅಂದರೆ ಟೈಮ್ ಇರೋದಿಲ್ಲ, ಲೇಟ್ ಆಗುತ್ತೆ. ಮಂತ್ರಗಳಿಂದ ಪೂಜೆ ಮಾಡಿ ಲಕ್ಷ್ಮಿಯನ್ನು ಬರ ಮಾಡ್ಕೊಳ್ಳೋದು ಸಹ ಕಷ್ಟ ಆಗಿರಬಹುದು. ಅದಕ್ಕೆ ಶಾರ್ಟ್ಕಟ್ಸ್ ಅಂತಲೇ ಹೇಳ್ಬಹುದು ಈ ಒಂದು ಮೆಥಡ್ಸ್ ಎಲ್ಲನೂ. ಅದು ಏನು ಅಂದರೆ ಕ್ರಿಸ್ಟಲ್ಸ್ ಆಗಿರಬಹುದು, ಮತ್ತು ನಾವು ಹಾಕ್ಕೊಳ್ಳೋ ಮಾಲೆಗಳಾಗಿರಬಹುದು, ಅಥವಾ ಆ ಒಂದು ಮಂತ್ರ ಆಗಿರಬಹುದು. ಮಂತ್ರ ಪಠನೆ ಮಾಡೋಕ್ಕೂ ಕಷ್ಟ ಅಂದರೆ ಮನೆಯಲ್ಲಿ ಕೆಲವೊಂದು ವಸ್ತುಗಳನ್ನು ತಂದಿಡೋದ್ರಿಂದ ಸಹ ಲಕ್ಷ್ಮೀ ಕಟಾಕ್ಷವನ್ನು ಪಡೆಯಬಹುದು. ಅಂದರೆ ಲಕ್ಷ್ಮೀನ ನಾವು ಬರ ಮಾಡ್ಕೋಬಹುದು. ಆಕೆಯನ್ನು welcome ಮಾಡಲಿಕ್ಕೆ ಏನೆಲ್ಲ ಮನೆಯಲ್ಲಿ ಮಾಡಿಕೊಂಡ್ರೆ, ವ್ಯವಸ್ಥೆಗಳು ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ ಅನ್ನೋದರಲ್ಲಿ ಈ ಒಂದು ಇವಾಗ ನಾನು ತಿಳಿಸ್ಕೊಡ್ತಾ ಇರೋ ಒಂದು ಕ್ರಿಸ್ಟಲ್ ಅಂತಲೇ ಹೇಳ್ಬೋದು, ಸ್ಟೋನು. ಸೊ ಈ ಒಂದು ಕ್ರಿಸ್ಟಲ್ ಸಹ ಮಹತ್ಕಾರಿಯಾಗಿ ಕೆಲಸ ಮಾಡುತ್ತೆ. ಸೊ ತುಂಬ ಮಾಹಿತಿ ಯೂಸ್ಫುಲ್ ಆಗುವಂಥದ್ದು, ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆಗುವಂಥದ್ದು. ಪೂಜೆ ಮಾಡ್ತಾ ಇರೋರು ಸಹ ಮಾಡಬಹುದು, ಮಾಡ್ಲಿಕ್ಕೆ ಆಗದೆ ಇರೋರು ಸಹ ಈ ಒಂದು ಪ್ರಕ್ರಿಯೆಯನ್ನು ಮಾಡಬಹುದು. ಇದು ನಮ್ಮ ಜೀವನ ಶೈಲಿಯಲ್ಲಿ ಇವಾಗಿಂದ ಹಿಡಿದು ನಾವು ಯಾವಾಗ ಬೇಕಿದ್ರೂ ಮಾಡಬಹುದು. ಇದಕ್ಕೆ ಪ್ರತ್ಯೇಕ ನಿಯಮ ಅಂತೂ ಇಲ್ಲ, ಇವತ್ತೇ ಅವತ್ತೇ ಅಂತ. ಸೊ ಕೊನೆವರೆಗೂ ನೋಡಿ, ನಾಲ್ಕು ಜನಕ್ಕೆ ನಮ್ಮ ವಿಡಿಯೋಸ್ನ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಯಾಕಂದರೆ ತುಂಬ ಇಂಪಾರ್ಟೆಂಟ್ ವಿಷಯಗಳನ್ನ ನಾನು ತಂದು ಇಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು, ಪ್ರತಿಯೊಬ್ಬರಿಗೂ ಯೂಸ್ ಆಗಲಿ ಅನ್ನೋ ಒಂದು ಇಂಟೆನ್ಷನಿಂದ. ಯಾರೆಲ್ಲ ಹಣಕ್ಕೆ ಪರದಾಡ್ತಾ ಇರ್ತಾರೆ, ಬೇಕಾಗಿರೋ ಟೈಮ್ಗೆ ಹಣ ಇಲ್ಲದೆ ಕೊರಿತಾ ಇರ್ತಾರೆ ಅಂಥವ್ರಿಗೆಲ್ಲ ಹಣ ಸಿಗಲಿ ಅನ್ನೋ ಉದ್ದೇಶಕ್ಕೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಲೇಟ್ ಮಾಡದೆ ವಿಷಯ ಹೇಳಿಬಿಡ್ತೀನಿ. ಇವತ್ತಿನ ವಿಷಯನಲ್ಲಿ ನಾವು ಇಲ್ಲಿ ನಿಮಗೆ ತೋರಿಸ್ ತೋರಿಸಿ ಹೇಳ್ತೀನಿ ನಾನು, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಪೈರೆಟು ನೋಡಿ, ಈ ಪೈರೆಟ್ ಸ್ಟೋನ್ ಅನ್ನೋದು ತುಂಬ ಮಹತ್ಕಾರಿಯಾಗಿ ಕೆಲಸ ಮಾಡುತ್ತೆ. ಏನು ವಿಷಯಕ್ಕೆ? ಹಣವನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ, ಲಕ್ಷ್ಮಿಯನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ ಈ ಪೈರೆಟ್ ಸ್ಟೋನ್ ಕ್ರಿಸ್ಟಲ್ ಯಾವ ರೀತಿ ನಮಗೆ ಕೆಲಸ ಮಾಡುತ್ತೆ ಅನ್ನೋದು ಒಂದು ನಾಲ್ಕು ಮಾತಲ್ಲಿ ಹೇಳ್ಕೊಂಡೇ ಬಿಡೋಣ. ಇದನ್ನು ಎಲ್ಲಿಡಬೇಕು, ಎಲ್ಲಿಟ್ಟರೆ ಏನು ನಮಗೆ ಲಾಭ ಸಿಗುತ್ತೆ ಅನ್ನೋದು ಸಹ ಒಂದೆರಡು ಮಾತಲ್ಲಿ ಡಿಸ್ಕಸ್ ಮಾಡ್ತಾ ಚರ್ಚೆ ಮಾಡೋಣ. ಇದಕ್ಕೆ ಮೊದಲಿನ ವಿಡಿಯೋಗಳಲ್ಲಿ ನಾನು ಬ್ರೇಸ್ಲೆಟಲ್ಲಿ ಪೈರೇಟ್ ಇರೋದು ಸಹ ಹಾಕ್ಕೊಳ್ಳಿ ಅಂತ ಹೇಳಿದ್ದೀನಿ. ಪೈರೇಟು ಪೈರೇಟು ಸಿಟ್ರಿನು ಮತ್ತು ಗ್ರೀನ್ ಅವೆಂಚುರಿನ್ ಇರೋ ಬ್ರೇಸ್ಲೆಟ್ನ ಧಾರಣೆ ಮಾಡೋರಾದರೆ ಪೈರೇಟ್ ಇರೋವಂಥ ಬ್ರೇಸ್ಲೆಟ್ನ ಹಾಕ್ಕೊಳ್ಳಿ, ಹಣ ಅಟ್ರ್ಯಾಕ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿದ್ದೀನಿ ಅಲ್ವಾ. ಆದರೆ ಎನಿ ಟೈಮ್ ನಾವು ನಾವಿರೋ ಕಡೆನೇ ಹಣ ಇರ್ತದೆ. ಬ್ರೇಸ್ಲೆಟ್ ನಾವು ಹಾಕ್ಕೊಂಡಿದ್ರೆ ನಮ್ಮ ಹತ್ರಕ್ಕೆ ಬರ್ತಾ ಇರುತ್ತೆ ಸರಿ. ಆದರೆ ಮನೆಯಲ್ಲಿ ಅಥವಾ ಕಚೇರಿಗಳ ಹತ್ರ ಒಳ್ಳೆ ವಾತಾವರಣ ಬೇಕು, ಕ್ಲೈಂಟ್ಸ್ನ ಅಟ್ರ್ಯಾಕ್ಟ್ ಮಾಡಬೇಕು, ಹಣವನ್ನು ಸ್ಥಿರ ನಿವಾಸ ಮಾಡ್ಕೊಬೇಕು. ಅದು ಮನೆಯಲ್ಲಾಗಿರಬಹುದು, ಆಫೀಸಲ್ಲಾಗಿರಬಹುದು, ವಸ್ತು ರೂಪದಲ್ಲಾಗಿರಬಹುದು, ಹಣ ರೂಪದಲ್ಲಾಗಿರಬಹುದು. ನಾವು ಹೆಚ್ಚೆಚ್ಚಾಗಿ ಹಣವನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ ಈ ಪೈರೇಟ್ ಅನ್ನೋದು ಸಹ ನಮಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ಪೈರೇಟ್ ಸ್ಟೋನ್ನ ನಾವು ಕಚೇರಿಯಲ್ಲಿ ಬೇಕಿದ್ರೂ ಇಟ್ಕೋಬಹುದು, ಅಂದರೆ ಆಫೀಸಲ್ಲಿ ಬೇಕಿದ್ರೂ ಇಟ್ಕೋಬಹುದು, ಮನೆಯಲ್ಲಿ ಬೇಕಿದ್ರೂ ಇಟ್ಕೋಬಹುದು. ಆದರೆ ಆಫೀಸಲ್ಲಿ ಇಟ್ಟರೆ ಎಲ್ಲಿಡಬೇಕು, ಮನೆಯಲ್ಲಿಟ್ಟರೆ ಎಲ್ಲಿಡಬೇಕು, ಯಾವ ಮೂಲೆಯಲ್ಲಿಟ್ಟರೆ ನಿಮಗೆ ಬೆನಿಫಿಟ್ಸ್ ಕೊಡುತ್ತೆ ಅನ್ನೋದು ನಾನಿಲ್ಲಿ ಹೇಳ್ತೀನಿ ನಿಮಗೆ. ನಾನಿಲ್ಲಿ ಚಿಕ್ಕ ಪೀಸ್ ತಂದಿದ್ದೀನಿ, ಅಂದರೆ ನಿಮಗೆ ತೋರಿಸೋದಕ್ಕೋಸ್ಕರ. ಆಲ್ರೆಡಿ ನನ್ನಲ್ಲಿ ಮನೆಯಲ್ಲಿತ್ತು, ಅದ್ರ ಜೊತೆಗೆ ನಿಮಗಿನ್ನು ಚಿಕ್ಕ ಪೀಸ್ಗಳು ಈ ರೀತಿ ಬರ್ತವೆ ಅಂತ ತೋರಿಸೋದಕ್ಕೆ ನಾನು ವಿಡಿಯೋ ಮುಖಾಂತರ ಚಿಕ್ಕ ಚಿಕ್ಕ ಪೀಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇದು ನೋಡಲಿಕ್ಕೆ ಚಿಕ್ಕ ಕಲ್ಲುಗಳು, ಒಳ್ಳೆ ಮನೆ ಕಟ್ಟಕ್ಕೆ ಯೂಸ್ ಮಾಡೋ ಜೆಲ್ಲಿ ಥರ ನಿಮಗೆ ಅನಿಸ್ತಾ ಇರಬಹುದು, ಆದರೆ ಇದು ಪೈರೇಟ್ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದನ್ನು ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕು, ಯಾವ ರೀತಿ ಎನರ್ಜಿ ಜನ್ರೇಟ್ ಮಾಡಬೇಕು, ರೀ ಎನರ್ಜಿ ಜನ್ರೇಟ್ ಮಾಡೋದು ಹೇಗೆ ಅನ್ನೋದು ಸಹ ಈ ವಿಡಿಯೋನಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಈ ಪೈರೇಟ್ನ ನಾವು ಮನೆಯಲ್ಲಿಡಂಗಿದ್ರೆ ಮನೆಯಲ್ಲಿ ಎಂಟ್ರೆನ್ಸ್ ಹತ್ರನೂ ಇಡಬಹುದು. ಅಂದರೆ ಮನೆ ಬಾಗಿಲು ಎಂಟ್ರೆನ್ಸ್ ಹತ್ರ ಒಂದು ಟೇಬಲ್ ವ್ಯವಸ್ಥೆ ಮಾಡಿಕೊಂಡು ಆ ಟೇಬಲ್ ಮೇಲೆ ಬೇಕಿದ್ರೂ ಇಡಬಹುದು. ಮನೆಯಲ್ಲಿ ಎಂಟ್ರೆನ್ಸ್ ಹತ್ರ ಇಟ್ಟರೆ ಏನು ಲಾಭ? ಮನೆಯಲ್ಲಿ ಎಂಟ್ರೆನ್ಸ್ ಹತ್ರ ಇಟ್ಟರೆ ಲಕ್ಷ್ಮಿಯನ್ನ ಅಟ್ರ್ಯಾಕ್ಟ್ ಮಾಡುತ್ತೆ. ಅಂದರೆ ನಮಗೆ ಅನೇಕ ಮಾರ್ಗಗಳಿಂದ ಹಣ ಬರ್ತಾ ಇರುತ್ತೆ, ಅಥವಾ ಕೆಲವೊಂದು ಟೈಮ್ ಬರದೇರ ಅದು ನೆಗೆಟಿವ್ ಎನರ್ಜಿಯಿಂದನೂ ನಿಂತೋಗಿರುತ್ತೆ. ಆದರೆ ಇದು ಸತತವಾಗಿ ಅಟ್ರಾಕ್ಟ್ ಮಾಡ್ತಾ ಇರುತ್ತೆ. ಇನ್ನು ದೊಡ್ಡ ಸೈಜ್ ಬೇಕಿದ್ರೂ ನೀವು ತಂದಿಟ್ಕೋಬಹುದು. ಸ್ಫಟಿಕ ಕಲ್ಲು ತಂದಿಡ್ಲಕ್ಕೆ ಹೇಳಿದ್ನಲ್ಲ ನಾನು, ಮನೆ ಬಾಗಿಲು ಕಟ್ಟೋದು ಅಥವಾ ಎಂಟ್ರೆನ್ಸಲ್ಲಿ ಟೇಬಲ್ ಮೇಲೆ ಇಡ್ಲಕ್ಕೆ, ಅದ್ರ ಸಮೇತ ಇದನ್ನು ಸಹ ಕಲ್ಲು ಸೈಜ್ ತಂದು ಇಟ್ಕೋಬಹುದು, ದೊಡ್ಡ ಮಟ್ಟಕ್ಕೆ ತಂದು ಇಟ್ಕೋಬಹುದು. ಇಲ್ಲ ನಾನು ಚಿಕ್ಕ ಚಿಕ್ಕ ಸೈಜಾಗೆ ತ ನಾವು ಟ್ರೈ ಮಾಡಿ ನೋಡ್ತೀವಿ ಅಂದ್ರೂ ಇಷ್ಟು ಪರಿಮಾಣಕ್ಕೆ ತಗೊಂಡು ನೀವು ಯೂಸ್ ಮಾಡಬಹುದು. ಇದು ನೋಡ್ಲಿಕ್ಕೆ ಇಷ್ಟೇ ಇದ್ರೂ ರಿಸಲ್ಟ್ ಅಂತೂ ತುಂಬ ಚೆನ್ನಾಗಿ ಕೊಡ್ತದೆ. ಇದನ್ನು ಆಭರಣಗಳಾಗಿ ಹಾಕ್ಕೊಂತಾರೆ, ಹೇಳದ್ನಲ್ಲ, ಬ್ರೇಸ್ಲೆಟು ಮತ್ತು ಪೆಂಡೆಂಟ್ ಆಗಿ ಹಾಕ್ಕೊಂತಾರೆ, ರಿಂಗ್ ವೈಸ್ ಹಾಕ್ಕೊಂತಾರೆ. ಸೊ ಈ ರೀತಿ ಎಲ್ಲ ಹಾಕ್ಕೊಂತಾರೆ. ಈಗ ಇತ್ತೀಚೆಗಂತೂ ದೇವರುಗಳದ್ದು ಒಂದು ಫ್ರೇಮ್ಗಳು ಸಹ ಬರ್ತಿದೆ ಪೈರೇಟಲ್ಲಿ. ಸೊ ಇದು ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡೋ ಒಂದು ಕ್ರಿಸ್ಟಲ್ ಸ್ಟೋನ್ ಅಂತಾನೆ ಹೇಳಬಹುದು ಇದನ್ನ. ಸೊ ಇದು ಸೈಂಟಿಫಿಕ್ ಆಗಂತೂ ಪ್ರೂವ್ ಆಗಿಲ್ಲ, ನಂಬಿಕೆಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಂಬಿಕೊಂಡು ಮಾಡಿದವರಿಗೆ ಎಲ್ಲರಿಗೂ ರಿಸಲ್ಟ್ ಕೊಡ್ತಿದೆ. ಪೈರೇಟ್ ಅನ್ನೋದು ಎಲ್ಲಿರೋ ಹಣವನ್ನು ಸಹ ಅಟ್ರಾಕ್ಟ್ ಮಾಡುತ್ತೆ. ಇದನ್ನ ನಾವೇನ್ ಅನ್ಬಹುದು ಅಂದ್ರೆ ಬಡವರ ಚಿನ್ನ ಅಂತ, ಅಂದ್ರೆ ಸಾರಿ ಫೂಲ್ಸ್ ಚಿನ್ನ ಅಂತಾನೆ ಇದನ್ನ ಕರೀಲಕ್ಕಾಗ್ತದೆ. ಈ ಫೂಲ್ಸ್ ಚಿನ್ನ ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಆಭರಣಗಳನ್ನೆಲ್ಲ ಇದರಲ್ಲಿ ಮಾಡ್ತಾರೆ, ಯಥೇಚ್ಛವಾಗಿ ಆಭರಣಗಳನ್ನ ಇದರಲ್ಲಿ ಮಾಡ್ಕೊಂತಾರೆ. ನಮಗೆ ಇವಾಗ ಇದು ಹೊಸದು ಅನ್ಸಿರ್ಬಹುದು, ಹಳೆ ಕಾಲದಲ್ಲಿ ಆಭರಣಗಳೆಲ್ಲ ಇದರಲ್ಲಿ ಮಾಡಿದ್ದಾರೆ, ಮಾಡಿಕೊಂಡು ಧಾರಣೆ ಮಾಡಿರೋದಿದೆ. ಯಾಕಂದ್ರೆ ಎಲ್ಲರೂ ಚಿನ್ನವನ್ನು ಪರ್ಚೇಸ್ ಮಾಡ್ಲಿಕ್ಕಾಗೋದಿಲ್ಲ. ಸೊ ಪೈರೇಟ್ನ ಒಂದು ಒಡವೆ ರೂಪದಲ್ಲಿ ಸಹ ಧಾರಣೆ ಮಾಡಿರೋದು ಸುಮಾರು ಯುಗಗಳಿಂದ ಬರ್ತಾ ಇರೋ ಒಂದು ವಿಷಯ. ಸೊ ಈಗ ಮನೆಯಲ್ಲಿ ಟೇಬಲ್ ಮೇಲೆ ಇಟ್ರೆ ಇಡೋದ್ರಿಂದ ಹಣವನ್ನು ಅಟ್ರಾಕ್ಟ್ ಮಾಡುತ್ತೆ, ಒಂದು ಪಾಯಿಂಟ್. ನೀವು ಟೇಬಲ್ ಮೇಲೆ ಬೇಕಿದ್ರೂ ಇಡಬಹುದು, ಅಥವಾ ನೀವು ಪರ್ಸಲ್ಲಿ, ನೀವು ಕ್ಯಾರಿ ಮಾಡೋ ವ್ಯಾಲೆಟಲ್ಲಿ, ಪರ್ಸಲ್ಲಿ, ಹೆಣ್ಮಕ್ಳಾದರೆ ಅವರ ಒಂದು ಹ್ಯಾಂಡ್ ಬ್ಯಾಗಲ್ಲಿ ಸಹ ಇದನ್ನು ಹಾಕ್ಕೋಬೋದು. ಚಿಕ್ಕ ಪರಿಮಾಣಕ್ಕೆ ಇಷ್ಟು ಸೈಜನ್ನ ಆದರೂ ಬ್ಯಾಗಲ್ಲಿ ನಾವು ಹಾಕ್ಕೋಬೋದು ಈ ರೀತಿ. ಇದಕ್ಕಿಂತ ಚಿಕ್ಕದಾಗಿ ಬರುತ್ತೆ, ಮತ್ತು ಕಾಯಿನ್ಸ್ ರೂಪದಲ್ಲಿ ಬರುತ್ತೆ.
ಇದ್ರ ಮೇಲೆ ಒಂದು money attract symbol wise coins ರೂಪದಲ್ಲಿ ಬರುತ್ತೆ. ಈ ರೀತಿ ಸ್ಟೋನ್ ಇದ್ದರೆ ತುಂಬ ಒಳ್ಳೆಯದು. ಯಾಕಂದರೆ ಇದಕ್ಕೆ ಯಾವುದೇ ರೀತಿ ಒಂದು ರೂಪವನ್ನು ಕೊಟ್ಟಿರೋದಿಲ್ಲ, ಸಹಜವಾಗಿರುತ್ತೆ. ಜೊತೆಗೆ ಮನಿನ ಈಸಿಯಾಗಿ ಅಟ್ರಾಕ್ಟ್ ಮಾಡುತ್ತೆ. ಇದನ್ನು ಸ್ಫಟಿಕ ಜೊತೆ ಸೇರಿ ಸಹ ನಾವು ಯೂಸ್ ಮಾಡಬಹುದು. ಸ್ಫಟಿಕ ಕಲ್ಲು ಇಟ್ಬಿಟ್ಟು ಅದ್ರ ಸಮೇತ, ಅಥವಾ ಸ್ಫಟಿಕದ ಬೌಲ್ ಇಟ್ಬಿಟ್ಟು ಅದರಲ್ಲಿ ಒಂದು ಕಲ್ಲನ್ನು, ಈ ಒಂದು ಪೈರೇಟ್ ಸ್ಟೋನನ್ನು ಇಟ್ಟುಬಿಟ್ಟು ಬೇಕಿದ್ರು ನಾವು ಮನಿ ಬೌಲ್ ಬೇಕಿದ್ರು ಮಾಡ್ಕೋಬಹುದು. ಮನಿ ಬೌಲ್ ಬಗ್ಗೆ ಇನ್ನೊಂದು ಇನ್ನೊಂದು ಸಲ ನಾನು ವಿಡಿಯೋ ಮಾಡ್ತೀನಿ, ಅದಕ್ಕೆ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಇದೆ. ಈಗ ಪ್ರತ್ಯೇಕವಾಗಿ ಪೈರೇಟ್ ಬಗ್ಗೆ ಹೇಳ್ಕೊಳ್ಳೋಣ. ನೀವು ಹಣ ಇಡೋ ಜಾಗದಲ್ಲಿ ಬೇಕಿದ್ರು ಈ ಪೈರೇಟ್ ಸ್ಟೋನ್ನ ಇಟ್ಟು ಬಿಡಬಹುದು. ಬೀರುವ ಆಗಿರಬಹುದು, ಲಾಕರ್ ಆಗಿರಬಹುದು, ಅಥವಾ ಕೆಲವರು ಬ್ಯಾಗ್ಗಳಲ್ಲಿ ಇಡ್ತಾರೆ, ಕೆಲವರು ಬಾಕ್ಸ್ಗಳಲ್ಲಿ ಹಾಕಿರ್ತಾರೆ. ಅಂಥ ಜಾಗಗಳಲ್ಲಿ ಇಡೋರೆಲ್ಲ ಸಹ ಈ ಒಂದು ಪೈರೇಟ್ ಸ್ಟೋನ್ನ ಒಂದು ತಂದು ಇಟ್ಟುಬಿಟ್ಟು ಹಣವನ್ನು ಇಟ್ಟರೆ ಚೆನ್ನಾಗಿ ಹಣ ಬರುತ್ತೆ. ಬರೋ ಹಣ ಸ್ಥಿರವಾಗಿ ಇರ್ಲಕ್ಕೆ ಅವಕಾಶ ಇರುತ್ತೆ. ಎಷ್ಟು ಬಂದರೂ ಖರ್ಚಾಗಿ ಹೋಗ್ತಾ ಇರ್ತದೆ, ವರಿ ಆಗ್ತಾ ಇರ್ತಾರೆ. ಏನು ಮಾಡೋದು, ಹಣವನ್ನು ಯಾವ ರೀತಿ ನಾವು ಅಟ್ರಾಕ್ಟ್ ಮಾಡ್ಕೊಳ್ಳೋದು, ಲಕ್ಷ್ಮೀ ತಾಯಿನ ನಮ್ಮ ಮನೆಯಲ್ಲಿ ಸ್ಥಿರ ನಿವಾಸ ಹೇಗೆ ಮಾಡ್ಕೊಳ್ಳೋದು ಅಂತ ಸುಮಾರು ಜನ ತಲೆ ಕೆಡಿಸ್ಕೊಂಡ್ಬಿಡ್ತಾ ಇರ್ತಾರೆ. ಪೂಜೆ ವಿಧಾನಗಳು ಫಾಲೋ ಮಾಡ್ಲಿಕ್ಕೆ ಕೆಲವ್ರಿಗೆ ಆಗೋದಿಲ್ಲ. ಅಂಥವ್ರಿಗೆ ಇಂಥ ಸಿಂಪಲ್ ಟಿಪ್ಸ್ನ ಫಾಲೋ ಮಾಡಬಹುದು. ಪ್ರತಿಯೊಬ್ಬರು ಮಾಡಬಹುದು, ಪೂಜೆ ಮಾಡೋರು ಸಹ ಮಾಡಬಹುದು, ಈಸಿ ಮೆಥಡ್ಸ್ನ ಪಡೆಯೋರು ಸಹ ಇದರಿಂದ ರಿಸಲ್ಟ್ ಖಂಡಿತ ನೋಡ್ತೀರಾ. ಮತ್ತೆ ಇದನ್ನ ಹೇಳನಲ್ಲ, ವ್ಯಾಲೆಟಲ್ಲಿ ಬೀರುವಾಗಳಲ್ಲಿ ಇಟ್ಕೋಬಹುದು, ಟೇಬಲ್ ಮೇಲೆ ಇಟ್ಕೋಬಹುದು, ಲಿವಿಂಗ್ ರೂಮಲ್ಲಿ ಬೇಕಿದ್ರೂ ಒಂದು ಟೇಬಲ್ ಮೇಲೆ ವ್ಯವಸ್ಥೆ ಮಾಡಿ ಇಟ್ಟು ಬಿಡಬಹುದು. ನೀವು ಆಫೀಸಲ್ಲಿ ಇದ್ದೀರಾ, ನಿಮ್ಮ ಒಂದು ಟೇಬಲ್ ಮೇಲೆ ದೊಡ್ಡ ಸೈಜ್ಗೆ ಇಡಬಹುದು, ಇಂಥ ಚಿಕ್ಕ ಸೈಜ್ ಬೇಕಿದ್ರೂ ಇಡಬಹುದು, ತೊಂದರೆ ಇಲ್ಲ. ಇದಕ್ಕೆ ನೀವು ಪೂಜೆ ಮಾಡೋಷ್ಟಿಲ್ಲ, ಅಭಿಷೇಕ ಮಾಡೋಷ್ಟಿಲ್ಲ, ಎನರ್ಜಿ ಜನ್ರೇಟ್ ಮಾಡಬೇಕು. ಅದು ಹೇಗೆ ಅನ್ನೋದು ಹೇಳ್ತೀನಿ. ಟೇಬಲ್ ಮೇಲೆ ಬೇಕಿದ್ರೂ ಇಟ್ಕೋಬಹುದು. ಟೇಬಲ್ ಮೇಲೆ ಇಡೋದ್ರಿಂದ ಏನಾಗುತ್ತೆ, ಆಫೀಸಲ್ಲಿ ನೀವು ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮಲ್ಲಿ ಹುಮ್ಮಸ್ಸು ಬರುತ್ತೆ. ಅಂದರೆ ಕೆಲಸ ಮಾಡಬೇಕು ಅನ್ನೋ ಉತ್ತೇಜ ನಿಮ್ಮಲ್ಲಿ ತರುತ್ತೆ. ನಾವು ಆಫೀಸಲ್ಲಿದ್ದರೂ ಕೆಲವೊಂದ್ಸಲ ಕಾನ್ಸಂಟ್ರೇಟ್ ಮಾಡೋದಕ್ಕಾಗೋದಿಲ್ಲ, ಕೆಲಸದ ಕಡೆ ಫೋಕಸ್ ಮಾಡೋಕ್ಕಾಗಲ್ಲ, ಏನು ಕೆಲಸ ಮಾಡ್ತಾ ಇದ್ದೀವಿ ಅದನ್ನು ಕರೆಕ್ಟಾಗಿ ಪ್ರೆಸೆಂಟ್ ಮಾಡೋದಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಈ ಒಂದು ಪೈರೇಟ್ ಸ್ಟೋನು ಸಹ ನಮಗೆ ಸಪೋರ್ಟ್ ಮಾಡುತ್ತೆ, ಏಕಾಗ್ರತೆಯನ್ನು ಕ್ರಿಯೇಟ್ ಮಾಡುತ್ತೆ. ಜೊತೆಗೆ ನೀವು ಪಾಸಿಟಿವ್ ಆಗಿ ಬಂದಿರೋ ಕ್ಲೈಂಟ್ಸ್ ಹತ್ರ ವ್ಯವಹಾರವನ್ನು ಅಚ್ಚುಕಟ್ಟಾಗಿ ಪ್ರೆಸೆಂಟ್ ಮಾಡಲಿ ಮಾಡಿ ಹಣವನ್ನು ಗಳಿಸೋಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ನೀವು ಅಂದರೆ ನಿಮ್ಮಲ್ಲಿ ಒಳ್ಳೆ ಒಳ್ಳೆ ಆಲೋಚನೆಗಳನ್ನ ಇದು ಜನ್ರೇಟ್ ಮಾಡಿ ಕೊಡುತ್ತೆ. ಕ್ಲೈಂಟ್ಸ್ನ ಒಳ್ಳೆ ಒಳ್ಳೆ ರೀತಿ ಅಟ್ರಾಕ್ಟ್ ಮಾಡೋದು ಅಥವಾ ಒಳ್ಳೆ ವ್ಯಾಪಾರಗಳನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಳೋದು, ಸೋರ್ಸಸ್ನ ಅನೇಕ ಮಾರ್ಗಗಳಲ್ಲಿ ನೀವು ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಪೈರೇಟ್ ಅನ್ನೋದು ನಿಮಗೆ ಇಂಟೆನ್ಷನ್ ತಂದುಕೊಡ್ಲಾಗುತ್ತೆ. ಅಂದರೆ ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿನ ಜನ್ರೇಟ್ ಮಾಡುತ್ತೆ. ಇವಾಗ ನಾನು ತೋರಿಸ್ಕೊಡ್ತಾ ಇರೋ ಪ್ರತಿ ವಸ್ತುನೂ ಅಷ್ಟೇ, ನಮಗೆ ಪೈರೇಟ್ ಆಗಿರ್ಬೋದು, ಬೇರೆ ವಸ್ತು ಆಗಿರಬಹುದು, ಪಾಸಿಟಿವ್ ಎನರ್ಜಿನ ನಮಗೆ ರಿಸಲ್ಟ್ ಮಾಡ್ತವೆ. ಕೆಲಸ ಮಾಡಬೇಕಾಗಿರೋದು ನಾವೇ, ಹಂಡ್ರೆಡ್ ಪರ್ಸೆಂಟ್ ನಾವೇ ಮಾಡಬೇಕು, ಒಪ್ಕೊಳ್ಳೋಣ. ಯಾಕಂದರೆ ಕೆಲಸ ಮಾಡಿದ್ರೇ ಹಣ. ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ, ಇನ್ನು ಇತ್ತೀಚೆಗೆ ಕಾಮೆಂಟ್ಸಲ್ಲಂತೂ ಬರ್ತಾ ಇದೆ, ಇವೆಲ್ಲ ಹಾಕ್ಕೊಂಡ್ಬಿಟ್ರೆ ಹಣ ಬರುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿ ತಂದಾಗ ನೀವು ಸುಮ್ಮನೆ ಕುತ್ಕೊಳ್ಳೋಕೆ ಆ ಎನರ್ಜಿ ಬಿಡೋದಿಲ್ಲ. ನಿಮ್ಮಲ್ಲಿರೋ ಎನರ್ಜಿ ನಿಮ್ಮನ್ನ ಸುಮ್ಮನೆ ಇರೋದಕ್ಕೆ ಬಿಡೋದಿಲ್ಲ. ಯಾವುದೋ ಒಂದು ಕೆಲಸ ಮಾಡಬೇಕು, ನಿಮಗೆ ಗೊತ್ತಿರೋ ಕಲಿಕೆಯಿಂದ ಹಣವನ್ನು ಗಳಿಸ್ಬೇಕು, ನಾಲ್ಕು ಮಾರ್ಗಗಳಿಂದ ಹಣವನ್ನು ಯಾವ ರೀತಿ ಸಂಪಾದನೆ ಮಾಡಬೇಕು ಅನ್ನೋದಕ್ಕೆ ಇವೆಲ್ಲ ಸಪೋರ್ಟ್ ಮಾಡ್ತವೆ. ಈ ಪೈರಟ್ ಒಂದೇ ಅಲ್ಲ, ನಾನು ಇದುವರೆಗೂ ವಿಡಿಯೋಗಳಲ್ಲಿ ಇಂಟ್ರೊಡ್ಯೂಸ್ ಮಾಡಿರೋ ಪ್ರತಿಯೊಂದು ವಸ್ತುನೂ ಮನಿನ ಅಟ್ರಾಕ್ಟ್ ಮಾಡೋ ವಸ್ತುನೇ. ನಮ್ಮ ಕಾನ್ಸೆಪ್ಟೇ moneymantra. ಸೊ ಮನಿ ಬಗ್ಗೆನೇ ಹೆಚ್ಚೆಚ್ಚು ನಾವು ಮಾತಾಡ್ಕೊಳ್ಳೋಣ, ಮನಿಯನ್ನು ಡೆವಲಪ್ ಮಾಡ್ಕೊಳ್ಳೋದೇ ನಾವು ಮಾತಾಡ್ಕೊಳ್ಳೋದು. ಸೊ ವಿಡಿಯೋ ಕೊನೆಯವರೆಗೂ ನೋಡಿ, ಇನ್ನೂ ಇದೆ. ಈಗ ಆಫೀಸಲ್ಲಿ ಟೇಬಲ್ ಮೇಲೆ ಇಡೋದ್ರಿಂದ ಒಳ್ಳೆ ಒಳ್ಳೆ ಆಲೋಚನೆಗಳು ನಿಮ್ಮಲ್ಲಿ ಅವಕಾಶಗಳನ್ನು ತಂದ್ಕೊಡುತ್ತೆ. ಅಂದರೆ ನಿಮ್ಗೆ ಎಲ್ಲಿಲ್ದಿರೋದು ಅವಕಾಶಗಳನ್ನ ಇದು ಪೈರಟ್ಟು ತನ್ ತಂದ್ಕೊಡುತ್ತೆ. ಇನ್ನೊಂದು ಮಾಡೋಣಪ್ಪ ಕೆಲಸ, ಇನ್ನೊಂದು ಕ್ರಿಯೇಟಿವಿಟಿ ಮಾಡೋಣಪ್ಪ, ಇನ್ನೊಂದು ಐದು ರೂಪಾಯಿ ಬರೋ ಕೆಲಸ ಮಾಡೋಣಪ್ಪ, ಬರ್ತಾ ಇದೆ ಸಾವಿರಗಟ್ಟಲೆ, ಅದಕ್ಕೆ ಇನ್ನೊಂದು ಸಾವಿರ ಜೋಡಿಸ್ಕೊಳ್ಳೋಣ, ಇನ್ನೊಂದು ನೂರು ಜೋಡಿಸ್ಕೊಳ್ಳೋಣ. ಯಾಕಂದರೆ ಹಣ ಹೆಚ್ಚಾದಷ್ಟು ನಾವು ಖರ್ಚುನು ಹೆಚ್ಚು ಹೆಚ್ಚು ಮಾಡ್ತಾ ಇರ್ತೀವಿ. ಅದರಲ್ಲಿ ಬಂದಿರೋ ಹಣ ಸ್ಥಿರ ನಿವಾಸ ಮಾಡಬೇಕಂದ್ರೆ ಈ ಪೈರೇಟ್ ಅಚ್ಚುಕಟ್ಟಾಗಿ ಕೆಲಸ ಮಾಡುತ್ತೆ. ಎಷ್ಟೇ ದುಡಿತಾ ಇದ್ರು ನಮ್ಮಲ್ಲಿ ಹಣ ನಿಲ್ತಾ ಇಲ್ಲ ಅಂದವರೆಗೂ ಸಹ ಈ ಪೈರೇಟ್ ಕೆಲಸ ಮಾಡುತ್ತೆ. ಸೊ ಡೌಟ್ ಇಲ್ಲದೆ ಇದನ್ನು ನೀವು ಪರ್ಚೇಸ್ ಮಾಡಿ ನಿಮ್ಮ ಟೇಬಲ್ ಮೇಲೆ ಅಥವಾ ಮನೆಯಲ್ಲಿ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ, ಆಫೀಸಲ್ಲಿ ಕ್ಯಾಶ್ ಬಾಕ್ಸಲ್ಲಿ ಸಹ ಇಡ್ಬೋದು. ಮತ್ತು ಅದನ್ನು ಕಮೆಂಟ್ ಮಾಡಿಬಿಡಿ. ಎಲ್ಲಿ ಬೇಕಿದ್ರು ನಿಮ್ಮ ವ್ಯಾಲೆಟಲ್ಲಿ ಸಹ ಇದನ್ನು ಕ್ಯಾರಿ ಮಾಡಬಹುದು. ಮತ್ತು ಮನೆಯಲ್ಲಿ ಇಡೋದಾದರೆ ಫೆಂಗ್ಶುಯ್ ವಿಧಾನದಲ್ಲಿ ಏನು ಹೇಳಿದಾರಂದರೆ ಇದನ್ನ ಆಗ್ನೇಯ ಕಡೆ ಇಡಬೇಕು. ಹಣದ ಸ್ಥಾನ ಅಂದರೆ ಸಂಪತ್ತನ್ನು ವೃದ್ಧಿ ಮಾಡೋ ಸ್ಥಾನ ಅಂತ ಆಗ್ನೇಯದಲ್ಲಿ ಇಡಬೇಕು ಅಂತ ಇದು ಪರಿಗಣಿಸಲಾಗಿದೆ, ಅಂದರೆ ಫೆಂಗ್ಶುಯ್ ಪದ್ಧತಿಯಲ್ಲಿ. ಸೊ ಆಗ್ನೇಯ ದಿಕ್ಕಿನಲ್ಲಿ ಇದನ್ನು ಇಡಬೇಕು. ನೀವು ಮನೆಯಲ್ಲಿ ಇದನ್ನ ಎತ್ತಿಡಬೇಕಾದ್ರೆ ಬೇರೆ ಎಲ್ಲರೇ ಇಟ್ಬಿಟ್ಟು ಹಣವನ್ನ ಜಾಗರೂಕತೆ ಮಾಡ್ತಾ ಇರೋರಾಗಿದ್ದರೆ ಆಗ್ನೇಯದ ಕಡೆಗೆ ಈ ಪೈರಟ್ ಸ್ಟೋನನ್ನು ಇಡಬೇಕಾಗುತ್ತೆ. ನೀವು ಒಂದು ದೊಡ್ಡ ಮಟ್ಟಿಗೆ ಅಥವಾ ಇಷ್ಟು ಗಾತ್ರದಲ್ಲಿ ತಗೊಂಡ್ರು ಪರವಾಗಿಲ್ಲ, ಕೆಲಸ ಚೆನ್ನಾಗಿ ಮಾಡುತ್ತೆ. ಜೊತೆಗೆ ಪ್ರತಿಯೊಬ್ಬರು ಮಕ್ಕಳ ಒಂದು ಸ್ಟಡಿ ಟೇಬಲ್ ಮೇಲೇನೂ ಸಹ ಇದನ್ನು ಇಟ್ಕೋಬಹುದು. ಯಾಕಂದರೆ ಏಕಾಗ್ರತೆ ತಂದ್ಕೊಡುತ್ತೆ. ಅಲ್ಲಿ ಅನೇಕ ಮಾರ್ಗಗಳಲ್ಲಿ ಅವರಿಗೆ ಅಂದರೆ ಶಾರ್ಟ್ಕಟ್ಸಿಂದಾನು ಓದೋದು, ಕ್ಲಾರಿಟಿಯಿಂದ ಓದೋಕ್ಕೂ ಸಹ ಈ ಪೈರೇಟ್ ಅನ್ನೋದು ಕ್ಲಿಯರ್ ಮೈಂಡ್ ಅಂದರೆ ಪಾಸಿಟಿವ್ ಎನರ್ಜಿನ ಜನ್ರೇಟ್ ಮಾಡುತ್ತೆ. ನಾವೇನೇ ಒಂದು ಕೆಲಸ ಮಾಡ್ತಾ ಇದ್ರೆ ಅದರಲ್ಲಿ ನಾವು ಪೂರ್ತಿ ಇನ್ವಾಲ್ವ್ ಆಗೋದಕ್ಕೆ ಈ ಪೈರೇಟ್ ಅನ್ನೋದು ನಮಗೆ ಸಹಜವಾಗಿ ಹೆಲ್ಪ್ ಮಾಡುತ್ತೆ. ಈಗ ಪೈರೇಟ್ನ ಎಲ್ಲೆಲ್ಲಿ ಇಡ್ಬೋದು, ಯಾರ್ಯಾರು ಇಟ್ಕೋಬಹುದು ಅನ್ನೋದು ಸಹ ಹೇಳ್ತೀನಿ. ಇದನ್ನ ಲೇಡೀಸ್ ಸಹ ಯೂಸ್ ಮಾಡ್ಬೋದು, ಜೆಂಟ್ಸ್ ಸಹ ಯೂಸ್ ಮಾಡ್ಬೋದು, ಮಕ್ಕಳು ಸಹ. ಅಂದರೆ ಅವ್ರ ಸ್ಟಡಿ ಟೇಬಲ್ ಮೇಲೆ ಅಷ್ಟೇ. ಅವ್ರ ಸ್ಕೂಲ್ ಬ್ಯಾಗ್ಗಳು ಎತ್ಕೊಂಡೋಗಿ ಮತ್ತೆ ಗಾಯಗಳು ಮಾಡ್ಕೊಳ್ಳೋದು ಅಂಥವೆಲ್ಲ ಮಾಡಬಾರದು. ಮಕ್ಕಳಲ್ಲಿ ಸ್ವಲ್ಪ ಜಾಗರೂಕತೆ ಇರಲಿ, ಯಾಕಂದರೆ ಇದು ಸ್ಟೋನು, ಹಾಗಾಗಿ ಅವ್ರ ಸ್ಟಡಿ ಟೇಬಲ್ ಮಾತ್ ಮೇಲೆ ಮಾತ್ರ ಇಟ್ಟಿರಬೇಕು ಅಷ್ಟೇ. ಮತ್ತು ಇದನ್ನು ಯಾವ ರೀತಿ ಇದಕ್ಕೆ ಎನರ್ಜಿ ಜನ್ರೇಟ್ ಮಾಡಬೇಕು ಅಂದರೆ ನಾವು ಮೂನ್ ಲೈಟಲ್ಲಿ ಇಡೀ ದಿನ ಇಡಬೇಕು. ಹುಣ್ಣಿಮೆ ದಿನ ಇಟ್ಟರೆ ಒಳ್ಳೆಯದು. ಮೂನ್ ಲೈಟಲ್ಲಿ ಇಡೀ ದಿನ ಇಡಬೇಕು. ಇಡೋದಕ್ಕೆ ಮೊದಲು ನಿಮಗೆ ಮೂನ್ ಲೈಟಲ್ಲಿ ಇಟ್ಟರೆ ತುಂಬ ಎನರ್ಜಿ ಸಿಗುತ್ತೆ. ಇದಕ್ಕೆ ಇದಕ್ಕೆ ಎಷ್ಟು ಎನರ್ಜಿ ಬೇಕೋ ಅಷ್ಟು ಎನರ್ಜಿ ಬರುತ್ತೆ. ಜೊತೆಗೆ ಶ್ರೀಮ್ ಅನ್ನೋ ಮಂತ್ರ ಬೀಜಾಕ್ಷರವನ್ನು ಹೇಳ್ಕೊಂಡು ನೀವು ಎನರ್ಜಿ ಜನ್ರೇಟ್ ಮಾಡಿದ್ರೆ ಇನ್ನೂ ಒಳ್ಳೆಯದು, ನೂರೆಂಟು ಬಾರಿ ಹೇಳ್ಕೊಂಡು. ಇಲ್ಲ ಅಂದರೂ ಹಾಗೆ ಮೂನ್ ಲೈಟಲ್ಲಿ ಇಟ್ಬಿಟ್ರೆ ಅದಕ್ಕೆ ಸಹಜವಾಗಿ ಎನರ್ಜಿ ಬಂದು ಗ್ಯಾದರ್ ಆಗುತ್ತೆ. ಇಲ್ಲ ನಮ್ಗದು ಮಾಡ್ಲಿಕ್ಕಾಗಿಲ್ಲ, ಮೂನ್ ಲೈಟಲ್ಲಿ ಮಾಡ್ಲಿಕ್ಕಾಗಿಲ್ಲ ಅಂದವ್ರಿಗೆ ಇನ್ನೊಂದು ಆಪ್ಷನ್ ಇದೆ. ಸ್ವಲ್ಪ ಸಾಲ್ಟ್ ವಾಟರ್ ತಗೊಂಡು ಸ್ವಲ್ಪ ಅದರಲ್ಲಿ ಹಾಕ್ಬಿಡ್ಬೇಕು. ಒನ್ ಅವರ್ ಅಥವಾ ಟೂ ಅವರ್ಸ್ ಅದರಲ್ಲಿ ಹಾಕ್ಬಿಟ್ಟು ಆಮೇಲೆ ಕ್ಲೀನಾಗಿರೋ ನೀರಲ್ಲಿ ತೊಳೆದ್ಬಿಟ್ಟು ಒರೆಸಿ ಇದನ್ನು ನೀವು ಇಟ್ಬೋದು. ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬೋದು, ಮನಿ ಬೌಲಲ್ಲಿ ಇಟ್ಕೋಬೋದು. ಮನಿ ಬೌಲ್ ಬಗ್ಗೆ ನಾನು ಇನ್ನೊಂದ್ಸಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ಡೀಟೇಲಾಗಿ.
ಸೊ ಈ ಒಂದು ಪೈರೆಟ್ನ ಎನರ್ಜಿ ಜನ್ರೇಟ್ ಮಾಡೋದು ಹೇಗೆ ಅಂತಲೂ ಹೇಳಿದ್ದೀನಿ. ಸೊ ಫಾರ್ಟಿ ಒನ್ ಡೇಸ್ಗೊಮ್ಮೆ ಇದಕ್ಕೆ ಎನರ್ಜಿ ಜನ್ರೇಟ್ ಮಾಡ್ತಾ ಇರಬೇಕು. ಇಲ್ಲ ಅಂದರೂ ಸಹ ನೀವು ಅಟ್ಲೀಸ್ಟ್ ಟೂ ತ್ರೀ ಮಂತ್ಸ್ಗಾದರೂ ಎನರ್ಜಿನ ಜನ್ರೇಟ್ ಮಾಡ್ತಾ ಇರಬೇಕು ಈ ಒಂದು ಪೈರೆಟ್ ಸ್ಟೋನ್ಗೆ. ಮತ್ತು ಮತ್ತೆ ಎನರ್ಜಿ ಕೊಡೋದು ಹೇಗೆ ಅಂದರೆ ಸೇಮ್ ಮೆಥಡ್ ತಗೋಬೇಕು. ಮತ್ತು ಫುಲ್ ಮೂನ್ ಬಂದಾಗ ನೀವು ಈ ಮೂನ್ ಲೈಟಲ್ಲಿ ಇದನ್ನು ರೀಚಾರ್ಜ್ ಮಾಡಿಸ್ಬೋದು. ಅಂದರೆ ಇದಕ್ಕೆ ಮತ್ತೆ ಎನರ್ಜಿ ತುಂಬಿಸ್ಬೇಕು. ಇಲ್ಲ ಮತ್ತು ಸಾಲ್ಟ್ ವಾಟ್ರಲ್ಲಿ ಒನ್ ಅವರ್ ಅಥವಾ ಟೂ ಅವರ್ಸ್ ಬಿಟ್ಟುಬಿಟ್ಟು ಇದನ್ನು ಸ್ವಚ್ಛಗೊಳಿಸಿ, ಅಂದರೆ ನೆಗೆಟಿವ್ ಎನರ್ಜಿ ಎಲ್ಲ ಗ್ಯಾದರ್ ಆಗಿರುತ್ತೆ, ಅದೆಲ್ಲ ಸ್ವಚ್ಛ ಆಗಿ ಮತ್ತೆ ಎನರ್ಜಿ ಅನ್ನೋದು ಪಡೆಯುತ್ತೆ ಇದು. ಈ ರೀತಿ ಸಾಲ್ಟ್ ವಾಟರಿಂದ ಬೇಕಿದ್ರೂ ಇದಕ್ಕೆ ಎನರ್ಜಿ ತುಂಬಿಸ್ಬೋದು. ಜೊತೆಗೆ ಇದನ್ನು ಸ್ಫಟಿಕ ಕಲ್ಲು ಸಮೇತ ಬೇಕಿದ್ರೂ ನೀವು ಜೋಡಿಸಿ ಇಡಬಹುದು. ಧಾರಣೆ ಮಾಡೋರಾಗಿದ್ರು ಸಹ ಸ್ಫಟಿಕ ಕಲ್ಲುಗಳ ಜೊತೆನೂ ಧಾರಣೆ ಮಾಡಬಹುದು. ಅಥವಾ ಗ್ರೀನ್ ಅವೆಂಚುರಿನ್ ಇಲ್ಲಿ ತೋರಿಸ್ಕೊತೀನಿ ನೋಡಿ, ಗ್ರೀನ್ ಅವೆಂಚುರಿನ್, ಸಿಟ್ರಿನ್, ಪೈರೆಟ್ ಮೂರು ಇದೆ. ಸೊ ಈ ರೀತಿ ಸಹ ನೀವು ಬ್ರೇಸ್ಲೆಟ್ ಮುಖಾಂತರ ಕೂಡ ಹಾಕೋಬಹುದು. ಅಂದರೆ ಇದರಲ್ಲಿ ಪೈರೆಟಲ್ಲಿ ಗೋಲ್ಡ್ ಕಲರು ಬರುತ್ತೆ, ಯಾಕಂದರೆ ನಾವು ಜ್ಯುವೆಲರಿ ವೇರ್ ಮಾಡೋದ್ರಿಂದ ಗೋಲ್ಡನ್ ಕಲರು ಬರುತ್ತೆ. ಪ್ಯೂರ್ ಆಗಿ ಬ ಬೇಕು ಅಂದರೆ ಈ ಥರ ಆ್ಯಶ್ ಕಲರ್ ಸಹ ಬರುತ್ತೆ. ಇದು ಜನರಲ್ ಆಗಿ ಇದೇ ಕಲರ್, ಆ್ಯಶ್ ಕಲರ್ ಎಲ್ಲರಿಗೂ ಪರಿಚಯ ಇರುತ್ತೆ ಈಗಾಗಲೇ, ಯಾಕಂದರೆ ಮಾರ್ಕೆಟಲ್ಲಿ ಸುಮಾರು ಓಡಾಡ್ತಿದೆ ಈಗ. ಪ್ರತಿಯೊಂದು ಮನಿ ಮ್ಯಾಗ್ನೆಟಿಕ್ ಸಂಬಂಧಪಟ್ಟ ವಸ್ತುಗಳೆಲ್ಲ ಈಸಿಯಾಗಿ ಅವೈಲಬಲ್ ಇದೆ. ಯಾರೆಲ್ಲ ಕೊರಗ್ತಾ ಇದ್ದಾರೋ, ನಮ್ಮ ಹತ್ರ ಹಣ ನಿಲ್ತಾ ಇಲ್ಲ, ನಾವು ಆ ಹಣನ ಸ್ಥಿರ ನಿವಾಸ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಅಂತವರು ಇಂತಹ ಟಿಪ್ಸ್ನ ಸಹ ಫಾಲೋ ಮಾಡಬಹುದು. ಯಾಕಂದರೆ ಹಣ ಯಾವಾಗಿದ್ರೂ ನಮಗೆ ಹೆಲ್ಪ್ ಮಾಡುತ್ತೆ. ಅದೇ ಬಿಟ್ಟು ಕೊರಗ್ತಾ ಇದ್ದರೆ ನಾವೇ ಕೊರಗ್ತಾ ಇರಬೇಕು, ಅದಕ್ಕೆ ಸೊಲ್ಯೂಷನ್ ಹುಡ್ಕೊಬೇಕು. ಹಾಗೆ ಇದ್ದರೆ ಹಾಗೆ ಇರ್ತೀವಿ. ಸೊ ಡೆವಲಪ್ಮೆಂಟ್ ಕಡೆ ಹೆಜ್ಜೆ ಹಾಕಬೇಕು. ನಾನು ಹೇಳೋದಿಷ್ಟೇ, ಪಾಸಿಟಿವ್ ಆಗಿರಿ. ಪಾಸಿಟಿವ್ ಆಗಿ ಏನು ಸ್ಟೆಪ್ಸ್ ತಗೊಬೇಕು, ಹಣನ ಯಾವ ರೀತಿ ಅಟ್ರಾಕ್ಟ್ ಮಾಡಬೇಕು ಅನ್ನೋದನ್ನು ಪ್ರತಿನಿತ್ಯ ಒಂದು ಅಫಿರ್ಮೇಷನ್ ಮಾಡ್ತಾ ಇರಿ. ಮತ್ತೆ ನೀವು ಅಫಿರ್ಮೇಷನ್ ಮಾಡೋ ಕಡೆ ಸಹ ಇದನ್ನು ಇಟ್ಕೋಬಹುದು. ಅಲ್ಲಿ ಸಹ ಇಟ್ಟುಬಿಟ್ಟು ನೀವು ಪಕ್ಕದಲ್ಲಿ ಕೂತ್ಕೊಂಡು ಅಫಿರ್ಮೇಷನ್ ಮಾಡ್ಕೋಬಹುದು. ಯಾಕಂದರೆ ಈ ಪೈರೆಟ್ಗೆ ಅಷ್ಟು ಶಕ್ತಿ ಇದೆ, ಲಕ್ಷ್ಮೀದೇವಿನ ಅಟ್ರ್ಯಾಕ್ಟ್ ಮಾಡೋ ಶಕ್ತಿ ಇದೆ, ಸಂಪತ್ತು ಸಮೃದ್ಧಿಯನ್ನು ವೃದ್ಧಿ ಮಾಡು ಅಂದರೆ ಡೆವಲಪ್ ಮಾಡೋ ಒಂದು ಪವರ್ಫುಲ್ ಸ್ಟೋನ್ ಅಂತಲೇ ಹೇಳ್ಬೋದು ಇದು. ಸೊ ಈ ಪೈರೆಟ್ನ ತಂದು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ, ಟೇಬಲ್ ಮೇಲೆ, ಮನೆಯಲ್ಲಿ ಎಲ್ಲಿ ಶೋ ಪೀಸ್ ಆಗಿ, ಕೆಲವರು ಶೋ ಪೀಸ್ ಆಗಿ ಸುಮಾರು ಐಟಮ್ಸ್ನ ಡಿಸ್ಪ್ಲೇ ಮಾಡ್ತಾ ಇರ್ತಾರೆ, ಬೇಡದೇ ಇರೋ ವಸ್ತುಗಳನ್ನು ಡಿಸ್ಪ್ಲೇ ಮಾಡ್ತಾ ಇರ್ತಾರೆ. ಇಂಥದನ್ನು ತಂದಿಟ್ಕೊಳ್ಳಿ, ಅದೃಷ್ಟವನ್ನು ತಂದು ಕೊಡ್ತದೆ. ಸೊ ಅದೃಷ್ಟವನ್ನು ತನ್ ತಂದುಕೊಡೋ ಹರಳು ಅಂತಲೇ ಇದಕ್ಕೆ ಮೊದಲಿನ ವಿಡಿಯೋನಲ್ಲಿ ನಾನು ಹೇಳಿದ್ದೀನಿ ಸಿಟ್ರಿನ್ ಪೈರೆಟ್ ಬ್ರೇಸ್ಲೆಟ್ ಬಗ್ಗೆ. ಸೊ ಇದನ್ನು ನೀವು ಈ ಥರ ನಾರ್ಮಲ್ ಆಗಿ ತಂದು ಬೇಕಿದ್ದರೂ ಇಟ್ಕೋಬಹುದು. ನೀವು ಒಡವೆ ರೂಪದಲ್ಲಿ ಧಾರಣೆ ಮಾಡಬಹುದು, ಸ್ಟೋನ್ ರೂಪದಲ್ಲಿ ಬೇಕಿದ್ದರೂ ಪರ್ಚೇಸ್ ಮಾಡಿ ನಿಮ್ಮ ಮನೆಯಲ್ಲಿ, ಆಫೀಸ್ ಕಚೇರಿಗಳಲ್ಲಿ. ಚಿಕ್ಕದ್ದು ನಮ್ಮದು ಆಫೀಸ್ ಇರೋದು ಮೇಡಮ್, ನಾನು ಒಂದು ಚಿಕ್ಕ ಬಂಡಿನಲ್ಲಿ ಇಟ್ಕೊಂಡಿದ್ದೀನಿ ಅಂದರೂ ಪರವಾಗಿಲ್ಲ. ಏನೇ ವ್ಯಾಪಾರ ಅವ್ರ ವೃತ್ತಿ ಅವ್ರದ್ದು, ಅವ್ರಿಗೆ ವೃತ್ತಿ ಅವ್ರಿಗೆ ಗ್ರೇಟ್. ಅವ್ರ ವೃತ್ತಿಯಿಂದ ಅವ್ರು ದುಡಿತಾ ಇದ್ದಾರೆ ಅಂದರೆ ಅದು ಗ್ರೇಟ್. ನನ್ನ ಒಂದು ಅನಿಸಿಕೆನಲ್ಲಿ ಕೆಲಸ ಮಾಡ್ತಾ ಇರೋರೆಲ್ಲ ಗ್ರೇಟ್. ಅದು ಯಾವ ಕೆಲಸ ಆಗಿದ್ರೂ ಪರವಾಗಿಲ್ಲ, ಧರ್ಮದಿಂದ ಕೂಡಿರೋ ಕೆಲಸ ಯಾರೆಲ್ಲ ಮಾಡ್ತಿದ್ರು ಅದು ಗ್ರೇಟ್ ಅಂತಲೇ ಹೇಳ್ತಿದ್ದೆ. ಅದು ಐದು ರೂಪಾಯಿದಾಗಿರ್ಬೋದು, ಹತ್ತು ರೂಪಾಯಿದಾಗಿರ್ಬೋದು, ಇಲ್ಲಿ ಹಣ ಇಂಪಾರ್ಟೆಂಟ್ ಅಲ್ಲ, ಕೆಲಸ ಇಂಪಾರ್ಟೆಂಟ್. ಜೊತೆಗೆ ಅಫಿರ್ಮೇಷನ್ ಅಟ್ರ್ಯಾಕ್ಟ್ ಮಾಡೋ ವಿಧಾನಗಳನ್ನ ನೀವು ಹುಡುಕ್ತಾ ಇರಬೇಕು, ಡೆವಲಪ್ ಮಾಡ್ಕೊತಾ ಇರಬೇಕು, ರಿಸರ್ಚ್ ಅಂತೂ ಯಾವಾಗಲೂ ಇರಬೇಕು, ನಾವು ಅದನ್ನು ಫಾಲೋ ಅಪ್ ಮಾಡ್ತಾ ಇರಬೇಕು, ಫಾಲೋ ಆಗಬೇಕು, ಇನ್ವಾಲ್ವ್ ಆಗಬೇಕು, ಅಟ್ರ್ಯಾಕ್ಟ್ ಮಾಡಬೇಕು. ನೀವು ಬರೀ ಹಣ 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 ಅನ್ನೋದಲ್ಲ, ಹಣ ನಿಮ್ಮನ್ನು ಇಷ್ಟಪಡಬೇಕಂದ್ರೂ ನೀವೆಲ್ಲ ವ್ಯವಸ್ಥೆ ಏನೇನು ಮಾಡ್ಕೊಬೇಕು ಅನ್ನೋದರಲ್ಲಿ ಈ ಒಂದು ಪೈರೇಟ್ ಸ್ಟೋನ್ ಸಹ ಒಂದು ನಿಮ್ಮ ಒಂದು ಕಚೇರಿಯಲ್ಲಿ ಇದನ್ನೊಂದು ತಂದಿಟ್ಕೊಳ್ಳಿ. ಚಿಕ್ಕ ಅಂಗಡಿ ಇಟ್ತಾ ನೀವೇನೇ ಒಂದು ಮಾರಾಟ ಮಾಡ್ತಿದ್ರ, ಚಿಕ್ಕ ವಸ್ತುಗಳು ಮಾರಾಟ ಮಾಡ್ತಿದ್ರ, ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಇಷ್ಟೇ ಇಷ್ಟು ಸೈಜನ್ನು ತಂದಿಟ್ಕೊಳ್ಳಿ, ಯಾರೂ ಅಡ್ಡಿ ಮಾಡಲ್ಲ. ನಾನೇನು ದೊಡ್ಡ ಮಟ್ಟಿಗೆ ತಂದಿಟ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ಇಷ್ಟು ಚಿಕ್ಕ ಸೈಜು ಕಲ್ಲನ್ನು ಒಂದು ತಂದು ಇಟ್ಕೊಂಡಿರಿ. ಓಕೆ, ಇದು ಇವತ್ತಿನ ಕಾನ್ಸೆಪ್ಟ್. ನಾಲ್ಕು ಜನಕ್ಕಂತೂ ಫಾರ್ವರ್ಡ್ ಮಾಡೋದು ಮರೆಯೋಕೆ ಹೋಗಬೇಡಿ. ಯಾಕಂದರೆ ಸುಮಾರು ನನಗೆ ಕಾಮೆಂಟ್ ಮಾಡ್ತಾನೆ ಇದ್ದಾರೆ, ಒಳ್ಳೆ ಒಳ್ಳೆ ವೀಡಿಯೋಸ್ ಮಾಡ್ತಿದ್ದೀನಿ, ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ, ಪಾಪ ಆದರೂ ಅವರಿಗೆ ಇನ್ನೂ ಸೊಲ್ಯೂಷನ್ಸ್ ಕೆಲವರಿಗೆ ಸಿಗ್ತಾ ಇಲ್ಲ. ಹಾಗಾಗಿ ನಾಲ್ಕು ಜನಕ್ಕೆ ಇದನ್ನು ಫಾರ್ವರ್ಡ್ ಮಾಡ್ತಾನೇ ಇರಿ. ಅವರ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗೋವರೆಗೂ ನಮ್ಮ ವೀಡಿಯೋಸ್ ಅನ್ನೋದು ಫಾರ್ವರ್ಡ್ ಮಾಡ್ತಾನೇ ಇರಿ. ಯಾರಿಗೆ ಯಾವ ಒಂದು ಟಿಪ್ಪಿಂದ ಅವರ ಒಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲರಿಗೂ ಎಲ್ಲ ಸೂಟ್ ಆಗೋದಿಲ್ಲ. ಸೊ ಎಲ್ಲವನ್ನ ಫಾಲೋ ಮಾಡ್ತಾ ಇರಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. Thank you, thank you for watching.